ಐಕ್ಯ ಆಗಿದ್ದ ಸ್ಥಳ ಅವರದ್ದೊಂದು ಸಮಾಧಿ. ಸೊ ಅದನ್ನು ನಾವು ಜೀವಂತ ಸಮಾಧಿ ಅಂತ ಕರಿಬೋದು. ಸೊ ವೀಕ್ಷಕರೇ, ನಮ್ಮ kodekal basavannaವರು kalagnana ಬರೆದಂಥ ಒಂದು ಸ್ಥಳ ಇದೊಂದು. ನಾವು ಕೂತಿರೋ ಸ್ಥಳ ಬಂದು ದೊಡ್ಡ ಬಂಡೆ. ಈ ಬಂಡೆ ಮೇಲೆ ಅವರು ಕೂತು ಆ ಕೊನೆಯಲ್ಲಿ ಕೂತು ಅವರು ಬರೆದಿರೋದು. ಬಟ್ ಈಗೇನಾಗೈತೆ, ಆ ಜಾಗನ ತುಂಬ ಸಂರಕ್ಷಣೆ ಮಾಡ್ಕೊತ ಸಾಕಷ್ಟು ಇದನ್ನೇ ಒಂದು ದೇವಸ್ಥಾನ ರೂಪಕ್ಕೆ ಟರ್ನ್ ಮಾಡಿದ್ದಾರೆ. ಯಾಕಂದರೆ ಇಲ್ಲೊಂದಷ್ಟು ಪೂಜೆಗಳಾಗಬೇಕು, ಇದೊಂದು ಪುಣ್ಯ ಸ್ಥಳ ಆಗಬೇಕು, ಭಕ್ತಾದಿಗಳು ತುಂಬ ದೂರದಿಂದ ಬಂದವ್ರಿಗೆ ಇದೊಂದು ದೇವಸ್ಥಾನದ್ದೇ ಒಂದು ಭಕ್ತಿ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಬದಲು ಮಾಡಿದ್ದಾರೆ. ತುಂಬ ಬದಲಾಗೈತೆ. ಆ ಬಂಡೆ ಈಗ ಕಾಣ್ತಾ ಇಲ್ಲ, ಅದರ ಮೇಲೆ ಕಂಪ್ಲೀಟಾಗಿ ಚೇಂಜಸ್ ಆಗಿದೆ, ಟೈಲ್ಸ್ ಹಾಕಿದ್ದಾರೆ, ಇವೆಲ್ಲ ರೆಡಿ ಆಗಿದೆ. ಸೊ ಇಲ್ಲಿ ಮುಖ್ಯವಾಗಿ kodekal basavannaವ್ರದ್ದು ಅವ್ರ kalagnana ಬರೆದಿರೋ ಸ್ಥಳದಲ್ಲಿ ಪೂಜೆ ಆಗ್ಬೋದು, ಒಳಗಡೆ ಹೋಗಿ ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಒಂದು ಗೌಪ್ಯತೆಯನ್ನು ಕಾಪಾಡ್ಕೊತ ಸಾಕಷ್ಟು ವಿಚಾರಗಳನ್ನ ಕೆಲವೊಂದಷ್ಟು ಭಕ್ತಾದಿಗಳಿಗೆ ತಿಳಿಸೋ ಒಂದು ಪ್ರಯತ್ನ ಇಲ್ಲಿ ಅರ್ಚಕರು ಅಂತ ಕರಿಬೋದು ನಾವು, ಅರ್ಚಕರು ಅಂತ ಕರಿಬೋದು.
ಹೌದು, ಪೂಜಾರಿ ಅರ್ಚಕ
ಸೊ ಅವರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ಬಂದು ಮಂಟೇಸ್ವಾಮಿ ಅಂತ.
ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ ಮೊದಲಾಗಿ. ಮಂಟೇಸ್ವಾಮಿ. ಸೊ ಮಂಟೇಸ್ವಾಮಿ ಅಂದ ಕೂಡಲೇ ನಮಗೆ ನಮ್ಮ ಮಂಟೇಸ್ವಾಮಿ ವಚನಗಳು ನೆನಪ, ಅವರು kalagnanadu ಕೆಲವೊಂದು ಮಂಟೇಸ್ವಾಮಿ ಪದಗಳು ಅವೆಲ್ಲ ನೆನಪಾಗ್ತಾ ಮಾತಾಡ್ಸೋಣ.
ಜನಪದ
ಸರ್, ಈಗ ಮುಖ್ಯವಾಗಿ ಈ ಸ್ಥಳಕ್ಕೆ ಸಂಬಂಧಪಟ್ಟ ಪಟ್ಟಂಥ ಕೆಲವೊಂದು ಮುಖ್ಯವಾದ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ. ಇಲ್ಲಿ ಯಾವ ಥರ ಒಂದಷ್ಟು ನಡವಳಿಕೆಗಳು ನಡೀತವೆ, ಏನೆಲ್ಲ ನಡೀತವೆ ಇಲ್ಲಿ?
ಇದು ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ದೇವಸ್ಥಾನ. ಯಾವುದೇ ಜಾತಿ ಭೇದ ಭಾವಗಳು ಈ ದೇವಸ್ಥಾನದಲ್ಲಿಲ್ಲ.
ಹ್ಞೂ
ಅಂದರೆ ಮುಸ್ಲಿಮವರು ಹಿಂದೂಗಳು ಯಾವ ಥರ ನಾವು ಆಚರಣೆ ಮಾಡ್ತೀವಲ್ಲ ಅದೇ ಥರ ಮುಸ್ಲಿಮರು ಬಂದು ಇಲ್ಲಿ ನಡ್ಕೊತಾರೆ.
ಹ್ಞೂ
ಅದೇ ಇಲ್ಲಿ ಒಂದು ವರ್ಷಕ್ಕೆ ಎರಡು ಸತಿ ಜಾತ್ರೆ ಆಗುತ್ತೆ. ಆ ಜಾತ್ರೆಯಲ್ಲಿ ನಾವು ಹಿಂದೂಗಳು ಯಾವ ಥರ ವಚನಗಳು ಓದ್ತೀವಿ, ಇವರು ನಮ್ಮ ಮುತ್ತೇರಾಗಲಿ ಅವರೆಲ್ಲ ಯಾವ ಥರ ವಚನ ಓದ್ತಾರಲ್ಲ, ಅವರು ಮುಸ್ಲಿಮವ್ರು ಬಂದು ಇಲ್ಲಿ ಕಲ್ ಕಲ್ಮ ಓದಬೇಕು, ಹ್ಞೂ
ಹ್ಞೂ ಹೌದಾ?
ಪಾತೆ ಪಾತೆ
ಕಲ್ಮ.
ಪಾತೆ ಕೊಡಬೇಕು.
ಅಂತಾರಲ್ಲ, ಪಾತೆ.
ಹಾಂ ಹಾಂ, ಓಕೆ ಓಕೆ,
ಮೊಹರಮಲ್ಲಿ ಹೆಂಗೆ ಪಾತೆ ಕೊಡ್ತಾರಲ್ಲ ಆ ಥರ ಪಾತೆ ಕೊಡಬೇಕು. ಅವ್ರು ನಮಗೆ ಹಿಂದೂಗಳಿಗಿರುವಂಥ ಸ್ಥಾನಮಾನಗಳು ಮುಸ್ಲಿಮರಿಗೂ ಇದೆ. ಯಾಕಂದರೆ ಯಾವುದೇ ಜಾತಿ ಭೇದ ಭಾವಗಳಿಲ್ಲ, ಯಾವುದೇ ತಾರತಮ್ಯಗಳು ಈ ದೇವಸ್ಥಾನಕ್ಕಾಗಲಿ ಇಲ್ಲಿ ಸಂಬಂಧಪಟ್ಟ ಕೊಡೇಕಲ್ದಲ್ಲಿ ಆ ತಾರತಮ್ಯಗಳಿಲ್ಲ.
ಹೌದು, ಓಕೆ. ತುಂಬ ಮುಖ್ಯವಾದ ವಿಚಾರ ಇದು. ಓಕೆ.
ಮತ್ತು ಹಿಂದೂಗಳಲ್ಲಿ ಬಂದಾಗ ಮತ್ತು ಹರಿಜನರು, ಮೇಲಿಯವರು, ಕೇಳೋರು ಅಂತ ಬರುತ್ತೆ.
ಹ್ಞೂ, ಹೌದು.
ಇಲ್ಲಿ ಆ ಸಂಪ್ರದಾಯಕ್ಕೂ ಯಾವುದೇ ಥರ ಬೆಲೆಗಳಿಲ್ಲ,
ಹ್ಞೂ ಹ್ಞೂ, ಎಲ್ಲರಿಗೂ ಅವಕಾಶ.
ಎಲ್ಲರಿಗೂ ಅವಕಾಶ ಇದೆ.
ಮತ್ತು ಇವತ್ತಿಗಾದ್ರು ಹರಿಜನರು ತಂದ ನೀರನ್ನೇ ಗಂಧ ತೆಗಿತಾರಲ್ಲ ಸರ್, ಇದು ಎಲ್ಲಿ
ಇಲ್ಲಿ ವರ್ಷಕ್ಕೆ ಒಂದು ಸತಿ ಮಹಾ ಅಭಿಷೇಕ ಮತ್ತು ಗಂಧಲೇಪನೆ ಆಗುತ್ತೆ.
ಹ್ಞೂ, ಓಕೆ.
ಆ ಮಹಾ ಅಭಿಷೇಕ ಗಂಧಲೇಪನಕ್ಕೆ ನೀರು ಹರಿಜನರು ಕೃಷ್ಣಾ ನದಿಗೆ ನಡ್ಕೊಂತ ಹೋಗಿ ನೀರು ತಂದು ಕೊಡ್ಬೇಕು ಇಲ್ಲಿಗೆ ದೇವಸ್ಥಾನ.
ಎಷ್ಟು ದೂರ ಆಗುತ್ತೆ ಕೃಷ್ಣ ನದಿ?
ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ ಸರ್.
ಐನೂರು ಕಿಲೋಮೀಟ್ರ್ ಹದಿಮೂರು.
ನಡ್ಕೊತ ಹೋಗ್ತಾ ಇರ್ತಾರ?
ನಡ್ಕೊಂಡು ಹೋಗಿ ತಂದು ಕೊಡ್ತಾರೆ.
ತುಂಬ ಒಂದು ಗ್ರೇಟ್ ಇದು.
ಹೌದು, ಅವರೇ ತಂದು ಕೊಡಬೇಕು, ಬೇರೆಯವರಲ್ಲ.
ಯಾಕಂದರೆ ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಈಗ ಈ ಈಗಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರ.
ಹೌದು ಹೌದು,
ಹೌದು ಸರ್.
ತುಂಬ ಮತ್ತು ಭಕ್ತಿ ಜಾಸ್ತಿ ಇಲ್ಲಿದೆ.
ಸಮಾನತೆ.
ಸೊ ಅಲ್ಲ, ಹದಿಮೂರು ಕಿಲೋಮೀಟ್ರ್ ನಡ್ಕೊತ ಹೋಗಿ ಬರಬೇಕಲ್ಲ,
ಹೌದೌದು,
ಜೊತೆ ಎಲ್ಲರೂ ಹೋಗ್ತಾರೆ, ಇಲ್ಲ
ಗಾಡಿಯಲ್ಲಿ ಹೋಗಿ
ಗುಡ್ಡಗಾಡು ಪ್ರದೇಶ ಸರ್.
ಅಂತಲ್ಲ, ಆದರೆ ಅವರಿಗೆ ಅಲ್ಲಿ ಪ್ರಾಮುಖ್ಯತೆ ಜಾಸ್ತಿ.
ಹಾಂ,
ಹ್ಞೂ
ಓಕೆ ಓಕೆ ಓಕೆ.
ಆ ಕೆಲಸಕ್ಕೆ ಅವರಿಗೆ ಅದು ಪ್ರಾಮುಖ್ಯತೆ ಜಾಸ್ತಿ ಅಲ್ಲಿ.
ಈ ಅಂಬೇಡ್ಕರ್ ಮಾಡಿದಂಥ ಸಂವಿಧಾನವನ್ನು ಈ ನಾವು ಇತ್ತಿತ್ತಲಾಗ
ಹ್ಞೂ.
ಇಲ್ಲಿ ಹದಿನೈದನೇ ಶತಮಾನದಲ್ಲಿ ಇಲ್ಲಿ ಬಸವಣ್ಣವರು ಸಂಪ್ರದಾಯಬದ್ಧವಾಗಿ ತಂದುಬಿಟ್ಟಿದ್ರು ಕಾರ್ಯಾಚರಣೆಯಲ್ಲಿ,
ನೋಡಿದ್ವಿ, ಇವರು ಮೊದಲೇ ಮಾಡಿಬಿಟ್ರಲ್ಲ ಸಂವಿಧಾನ.
ಸೊ ಇಲ್ಲಿ ಕಲ್ಯಾಣ ಬಸವಣ್ಣವ್ರು ಏನು ಮಾಡಿದರು, ಅದೇ ದಾರಿಯಲ್ಲಿ ಇವರು ಸಾಗಿದ್ದಾರೆ.
ಕಾರ್ಯರೂಪ ರೂಪದಲ್ಲಿ.
ಸಾಗಿದ್ರು.
ಅವರು ವಚನಗಳ ರೂಪದಲ್ಲಿ ಅವ್ರು ಹೇಳಿದರೆ ಇಲ್ಲಿ ಕಾರ್ಯರೂಪದಲ್ಲಿ ಪರ್ಮನೆಂಟಾಗಿ ಮಾಡಿಟ್ರು ಇಲ್ಲ, ಬದಲಾವಣೆಗಳು ಆಗೋಂಗಿಲ್ಲ ಅಂತ.
ಹೌದು, ಮಾಡಿದ್ದಾರೆ. ಸೊ ಒಂದು ಇದೊಂದು ಹಾಂ, ಅದು ಬಿಟ್ಟು ಇನ್ನೆಲ್ಲ ಏನೆಲ್ಲ ವಿಚಾರ ಇದೆ ಸರ್ ಇಲ್ಲಿ?
ಮತ್ತು ಲಿಂಗಾಯತರು ಬಂದು ಗಂಧ ತೇಯಬೇಕು,
ಹ್ಞೂ
ಇವರು ಹೈನೇರು ಬಂದು ಗಂಧ ಲೇಪನೆ ಮಾಡಬೇಕು, ವಚನಗಳ ಪಠಣ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಶಿವರಾತ್ರಿ, ಮಹಾಶಿವರಾತ್ರಿ ಹಾಂ ಕಳಸ ತೊಳೆಯುತ್ತೆ.
ವಿಶ್ವಕರ್ಮರು ಕಳಸ ತುಳಿತಾರೆ.
ಅಂದರೆ ಆ
ಹ್ಞೂ ಕೆಲಸ ಕೊಟ್ಟಿದ್ದಾರೆ.
ಎಲ್ಲ ಜಾತಿಗೂ ಒಂದೊಂದು ಒಂದು ಕಾಯಕ ಕೊಟ್ಟರು, ಕೆಲಸ ಕೊಟ್ಟಿದ್ದಾರೆ.
ಹ್ಞೂ
ನಾವು ನಾವು ಬಂದು ಈ ದೇವಸ್ಥಾನದ ಅರ್ಚಕರು.
ಹ್ಞೂ ಹ್ಞೂ
ಜೊತೆಗೆ ವರ್ಷಕ್ಕೊಂದು ಸತಿ ಶಿವರಾತ್ರಿ ಜಾಗರಣೆ kalagnana ಓದ್ತಾರೆ.
ಅಂದರೆ ಇದು ನೀವು ಬಂದು ನಿಮ್ಮ ಪರಂಪರೆಯಿಂದ ಅರ್ಚಕ ಇದನ್ನು ಮಾಡ್ಕೊತ ಬಂದಿರೋದಾ?
ಹೌದು, ನಾವು ಈ ದೇವಸ್ಥಾನದ ಪರಂಪರೆಯಿಂದ ಅರ್ಚಕರೇ.
ನಿಮ್ಮ ಅಜ್ಜ ಮುತ್ತಜ್ಜ ಇಲ್ಲಿಂದ ಬಂದಿದ್ದೆ, ಹಾಗಾಗಿ ನೀವು
ಹೌದು ಹೌದು, ಮುತ್ತ ಅಜ್ಜ ಅಜ್ಜನಿಂದಲೇ ಬಂದಿದೆ.
ಅಂದ್ರೆ kodekal basavanna ಕೂಡ ಬರುವಾಗ ಏಳು ಮನೆತನದವರು ಇವ್ರನ್ನ ಲಿಂಗ ಇತ್ತು ರೀ ಮೊದಲ ಲಿಂಗವನ್ನು ಬಿಡಿಸಿ ಕರ್ಕೊಂಬಂದರು.
ಕ್ಯಾರಿ ಆಗ್ತಾ ಇದ್ದೀರ. ಓಕೆ. ಹ್ಞೂ
ನಮ್ಮ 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 ಸೂಫಿ, ನಮ್ಮ ಪರಂಪರೆ, ನಮ್ಮ ಸಂಪ್ರದಾಯಕ್ಕೆ ಬರ್ರಿ ಅಂತ ಒತ್ತು ಕೊಟ್ಟಾಗ ಇವರ ಲಿಂಗಗಳನ್ನು ತೆಗೆದುಹಾಕಿ kodekal basavanna ಮಾರ್ಗದಲ್ಲಿ ಬಂದರು.
ಹ್ಞೂ ಹ್ಞೂ
ಆ ಏಳು ಮನೆತನ ಇವತ್ತಿಗೆ ಸುಮಾರು ಏಳ್ನೂರಿಂದ ಒಂದು ಸುಮಾರು ಒಂದು ಎರಡು ಸಾವಿರ ಜನ ಆಗಿದ್ದಾರೆ ಮನೆಗಳು
ಹ್ಞೂ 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 ಅಂದರೆ ಬಸವಣ್ಣವರು ಲಿಂಗ ಕಟ್ತಾರೆ, ಲಿಂಗಾಯತ.
ಬಸವಣ್ಣವರ ತತ್ವಕ್ಕೆ ಮನಸೋತು ಎಲ್ಲವನ್ನು ತೊರೆದಗೆಸಿ ಬಂದಿರೋಂಥ
ಹಾಂ
ಬಂದವರು, ಸೇವಾ ಭಾವನೆ ಮಾಡ್ಕೊಂಡು ಬಂದರು.
ಮನೆತನ ಅದು. ಸೇವಾಭಾವ, ಭಕ್ತಿ ಭಾವದಿಂದ ಶಿಷ್ಯಂದ್ರಾಗಿ ತಮ್ಮ ಎಲ್ಲ ಸರ್ವಸ್ವವನ್ನು ತೊರೆದಗೆಸಿ ಅವ್ರ ಜೊತೆಯಲ್ಲಿ ಬಂದಿರೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅಂದರೆ ಕಲ್ಯಾಣದಲ್ಲಿ ಬಾಹ್ಯರಂಗಕ್ಕೆ ಮಹತ್ವ ಕೊಟ್ಟರು, ಇಲ್ಲಿ ಅಂತರಂಗಕ್ಕೆ ಮಹತ್ವ ಕೊಟ್ಟರು.
ಹ್ಞೂ
ಅಲ್ಲಿ ಹೇಳ್ತಾರೆ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ಹೇಳ್ತಾರೆ.
ಹೌದು, ಅದು ಅವರು ಅದೇ ಹೇಳ್ತಾರೆ.
ಅವರು ಕಟ್ಕೊಂಡು ನೋಡಿಸಿದ್ದಾರೆ, ಇವ್ರು ಕಟ್ಟದಿರೋ
ಹೌದು.
ಅಲ್ಲ, ಈಗ ನಾವು ಎಸ್ ಟಿ ಡಿಗೆ ಹೋಗಿ ಫೋನ್ ಮಾಡೋದು ಹೆಂಗೆ?
ಒಳಗಡೆದೇ ತೋರಿಸಿದ್ದಾರೆ. ಹೌದೌದು
ಮೊದಲು ಎಸ್ ಟಿ ಡಿ ನಮ್ಮ ನೆನಪಲೆ ಅಂದ್ರೆ ಸ್ಥಾವರಲಿಂಗಕ್ಕೆ ಹೋಗ್ಬೇಕಾಗ್ತಿತ್ತು.
ಹ್ಞೂ ಹ್ಞೂ
ಹೌದೌದು
ಅಲ್ಲೇ ಸಮಯದ ಅವಕಾಶ ಸಮಸ್ಯೆ ಇತ್ತು.
ಹ್ಞೂ
ಆಮೇಲೆ ಏನ್ಬಿಟ್ಟು ಬಸವಣ್ಣವ್ರನ್ನ ನೋಡಿ ಕೆಲವು ಮಂದಿನ ಒಳಗೆ ಬಿಡ್ತಿದ್ದಿಲ್ಲ.
ಹ್ಞೂ
ಅಂತೀಜ ಅವರು ಇವರು ಅಂತಕೊಂಡು ಜಾತಿ ಪದ್ಧತಿ ಬೇಡ ಅಂತಕೊಂಡು ಅವ್ರು ಇಷ್ಟಲಿಂಗವನ್ನೇ ತಂದುಬಿಟ್ರು ಹನ್ನೆರಡನೇ ಶತಮಾನ.
ಹ್ಞೂ ಹ್ಞೂ ಹೌದು
ಏನೋ ಅಂದರೆ ಮೊಬೈಲ್ ಟೈಪ್ ತಂದುಬಿಟ್ರು. ನಾವು ಇದ್ದಲ್ಲೇ ಮಾತಾಡೋದು, ನಾವು ಇದ್ದಲ್ಲೇ ಅಂದ್ರೆ ನಾವು ಇದ್ದಲ್ಲೇ ದೇವ್ರನ್ನ ಕಾಣೋದು.
ಹೌದು.
ಹೌದೌದೌದು.
ಆ ಒಳಗಿರ್ತಕ್ಕಂಥ ಸಿಮೆ ನಮ್ಮ kodekal basavanna ಆಗಿಬಿಟ್ಟ.
ಹ್ಞೂ ಹ್ಞೂ
ಪೂರ ಅಂತರಂಗಕ್ಕೆ ಬಂದ್ಬಿಟ್ರು ಒಳಗಡೆ.
ಈಗ ಅದು ಒಳಗಡೆ ಹೋಗ್ಬಿಟ್ರು ಸಿಮ್ಮು.
ಸಿಮ್ ಥರ ಇದ್ದಾರೆ,
ಹಾಂ,
ಎಷ್ಟು ಚೆನ್ನಾಗಿ ನೀವು ಅದನ್ನು ವರ್ಣನೆ ಮಾಡಿ ನಮ್ಮ ವೀಕ್ಷಕರಿಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿದ್ರಿ.
ಸಿಮ್ ಸಿಮ್ ಥರ.
ತುಂಬ ಚೆನ್ನಾಗಿ ಹೇಳಿದ್ದೀರ ನೀವು.
ಈಗ ಈ kalagnana ಅಂತಂದರೆ ಈಗ ರೀಸೆಂಟ್ ಆಗಿರೋದನ್ನು ಹೇಳ್ಬೋದು.
ಹಾಂ, ತಿಳಿಸಿ ಸರ್.
ಎರಡು ಸಾವಿರ ಇಪ್ಪತ್ತು ಕೊರೋನಾ ಬರುವಂಥ ಸಮಯ.
ಎರಡು ಸಾವಿರದ ಇಪ್ಪತ್ತು. ಓಕೆ.
ಮನೆಗೆ ಬಂದರೆ ಅನಂತ ಉಡುಗೊರೆ ಕನಕ ಸ್ಥಾನ ಕೊಡುವೆ, ಕನಕ ಸ್ಥಾನ ಕೊಡುವೆ ಎಂಬುದು ಹೆಚ್ಚು ನುಡಿದವರು ಜನರಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಬಂದರೆ ಅನಂತ ಉಡುಗೊರೆ ಅಂದರೆ ಸುಮ್ಮ ಸುಮ್ಮನೆ ಯಾರಾದರೂ ನಮ್ಗೆ ಪರಿಚಯ ಇಲ್ದಿರೋ ಮನೆ ಹತ್ರ ಬಂದರೆ ನಾವು ಏನೋ ಕೊಡಲ್ಲ, ಯಾಕೆ ಬಂದು ಹೋಗ್ರಿ ಅಂತ ಸಿಟಿಯಲ್ಲಿ ಕಳಿಸ್ತೀವಿ.
ಹ್ಞೂ
ಸಿಟಿಯಲ್ಲಾದರೂ ಹಳ್ಳಿಲಾದರೂ ಅಷ್ಟೇ, ಪ್ರತಿ ಅವರನ್ನು ಅವರ ಎಲ್ಲ ರೀತಿ ರೀತಿಯಿಂದನೂ ಅಳಿತೀವಿ, ಅವ್ರ ಜೊತೆ ಎಲ್ಲ ಮಾತಾಡ್ತೀವಿ, ಸಂಧಾನ ಮಾಡಿದ್ಮೇಲೆ ನಾವೇನಾದರೂ ಕೊಡೋದು.
ಹೌದು, ಈಗಿನ ಕಾಲದಲ್ಲಿ ಆ ಥರ ಆಗಿದೆ. ಹ್ಞೂ ಹೌದು ಹೌದು ಹೌದು.
ಆದರೆ ಕೊರೋನಾ ಬಂದ ಟೈಮಲ್ಲಿ ಹಂಗಲ್ಲ,
ಹಾಂ,
ನೀವ್ಯಾರು ನಾವ್ಯಾರು
ಗೊತ್ತೇ ಇಲ್ಲ, ನಿನ್ನ ಹೆಸರು ಕೂಡ ನಾವು ಕೇಳಲ್ಲ ಆವಾಗ.
ಹ್ಞೂ ಹ್ಞೂ ಹ್ಞೂ
ಹಾಂ
ಮನೆಗಳಲ್ಲಿರೋರೇ ಪಕ್ಕ ಪಕ್ಕ ಇರೋರು, ಹತ್ತತ್ರ ಅವರೇ ಅವ್ರು ಇರ್ತಾ ಇರಲಿಲ್ಲ, ಆ ಥರ ಆಗಿದೆ.
ಹ್ಞೂ ಗೊತ್ತಿಲ್ಲ. ಆದರೆ ಎಲ್ಲರೋ ಬಂದ್ಗೇಶ್ ಮನೆ ಬಾಗಿಲಿಗೆ ಬಂದ ತಕ್ಷಣ ನಮ್ಮ ಹತ್ರ ಇದ್ದದ್ದು ಸ್ವಲ್ಪ ಐತಿ ತಗೋ ಅಂತ ಕೊಟ್ಟು ಕಳಿಸ್ತು.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಬಂದರೆ ಅನಂತ ಉಡುಗೊರೆ ಕನಕ ಸ್ಥಾನ ಕೊಡುವೆ, ಪಾಪ ಬಂದಾರಂತ ಬಂಗಾರ ಆಡೋ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಬಂಗಾರ ಮಾಡ್ದಂಗೆ ಮಾಡಿ ನಮ್ಮ ಹತ್ರ ಇದ್ದದ್ದನ್ನು ಸ್ವಲ್ಪ ಕೊಟ್ಟು ಕಳಿಸೋದು.
ಹ್ಞೂ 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 ಹ್ಞೂ
ಮನೆಗೆ ಬಂದರೆ ಅನಂತ ಉಡುಗೊರೆ ಕನಕ ಸ್ಥಾನ ಕೊಡುವೆ,
ನೋಡು,
ಹ್ಞೂ
ಕನಕ ಸ್ಥಾನ ಕೊಡುವೆ ಎಂಬುದು ಹೆಚ್ಚು ನುಡಿದರು ಜನರಲ್ಲಿ.
ಹ್ಞೂ
ಮತ್ತು ಮುಂದೆ ಸೀಲ್ ಡೌನ್ ಆಗುತ್ತೆ ಒಂದಿಷ್ಟು ಏರಿಯಾಗಳು.
ಹಾಂ,
ಲಾಕ್ಡೌನ್
ಲಾಕ್ಡೌನು ಸೀಲ್ ಡೌನ್
ಲಾಕ್ಡೌನ್.
ಆದಮೇಲೆ ಲಾಕ್ಡೌನ್ ಆದಮೇಲೆ ಸೀಲ್ ಡೌನ್ ಆಗುತ್ತೆ.
ಹೌದು. ಹ್ಞೂ
ಆವಾಗ ಹಿಂಗೆ ಹೋಗಿ ನಿಲ್ಲಂಗೂ ಇರಲ್ಲ, ಪಾಕೆಟ್ ಮೂಲಕ ಕೊಡೋದಿರುತ್ತೆ.
ಹೌದು.
ಹೌದು
ಆವಾಗ ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಅಂತ ಪೇಪರ್ಸು, ಫೇಸ್ಬುಕ್ಕು, ವಾಟ್ಸಪ್ಪಲ್ಲೆಲ್ಲ ಬರುತ್ತೆ.
ಹೌದು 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 ಹೌದು
ಮೀ ಮೀಡಿಯಾದಾಗ ಬಂದುಬಿಡ್ತದೆ.
ಇದು ಆ ಕಾಲದ ಸರ್.
ಹೌದು. ಕಷ್ಟ ಐತೆ ಅರ್ಥ ಮಾಡ್ಕೊಳ್ಳೋದು. ಬಟ್ ನೀವು ಆ ಆ kalagnanaಗಳನ್ನ ಪ್ರತಿದಿನ ನೀವು ಓದೋದ್ರಿಂದ ನಿಮ್ಮ ಒಂದು ಆ ಆ ಅಬ್ಸರ್ವೇಷನಲ್ಲಿ ಈ ಘಟನೆಗಳು ಇದಕ್ಕೆ ಹೋಲ್ತಾ ಇದೆ, ಈ kalagnanaಕ್ಕೆ ಈ ಲೈನ್ಗಳಿಗೆ ಈ ಘಟನೆಗಳು ನಡೀತಾ ಇರೋದು ಓ ಸೊ ಆಗ್ತಾ ಇದೆ ಅನ್ನೋ
ಸ್ವಲ್ಪ ಮನನ ಆಗುತ್ತೆ ಅಂತ. ಹುಯೆ ಹುಯೆ
ಹೌದು,
ಥರ ನಿಮ್ಗೆ ಅದು
ಫೀಲಿಂಗು.
ಭಿಕ್ಷಕರು ಬಂದ್ರೇ ಅಳಸಿದ್ದನ್ನ ಕೊಡುವಂಥ ಸಂದರ್ಭದಲ್ಲಿ ಬಿಸಿ ಬಿಸಿ ಅನ್ನ ಮಾಡ್ಕೊಡ್ತೀವಿ.
ಗೊತ್ತಾಗ್ತಾ ಇದೆ. ಹಾಂ
ಮನೆಗೆ ಬಂದರೆ ಅನಂತ ಉಡುಗೊರೆ.
ಹಾಂ
ಯಾಕಂದರೆ ಅದರಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಹಿಂದ್ಗಡೆ, ಅವರಿಂದ ನಮ್ಗೆ ಏನೋ ಬರ್ತಂತ, ಯಾರೋ ಬೀಗರು ಬೀಜನ ಅವ್ರ ಮನೆಗೆ ಹೋದ್ರೆ ನಮಗೆ ಮಾಡ್ಕೊಡ್ತಾರೆ ಅಂತ ನಾವು ಮಾಡ್ಕೊಡ್ತಿರ್ತೀವಿ.
ಹ್ಞೂ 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 ಹೌದು ಹೌದು.
ಹೌದಾ? ಅವ್ರು ಅತಿಥಿ ಸತ್ಕಾರ ಮಾಡೋದು. ಆದರೆ ಈ ಲಾಕ್ಡೌನ್ ಟೈಮು ಕೊರೋನಾ ಟೈಮಲ್ಲಿ ಹಂಗಲ್ಲ, ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ.
ಇಲ್ಲ
ಹ್ಞೂ
ಹ್ಞೂ ಅವರಿಂದ ನಮ್ಗೆ ಮತ್ತೆ ಏನಾದರೂ ಬರುತ್ತೆ ಅನ್ನೋದಿಲ್ಲ.
ಗೊತ್ತೇ, ಅದು ಎಕ್ಸ್ಪೆಕ್ಟ್ ಇಲ್ದಂಗೆ ಮಾಡಿದ್ದಾರೆ.
ಹೌದು.
ಸೊ ಕೆಲವೊಂದು ವಿಚಾರಗಳನ್ನ ನಾವು ತಾಳೆ ಮಾಡಿ ಚೆಕ್ ಮಾಡ್ಬೋದು ನಮ್ಮಲ್ಲಾಗಿರೋವು. ಅದು ಬಿಟ್ಟು ಸರ್, ಈಗ ನಿಮ್ಮಲ್ಲಿ ಈಗ kalagnanaಕ್ಕೆ ಸಂಬಂಧಪಟ್ಟಂತೆ ಮುಂದೆ ಆಗೋ ಭವಿಷ್ಯಗಳನ್ನ ಯಾವ ಏನೆಲ್ಲ ಯಾವ ಇಸ್ವಿಗಳಲ್ಲಿ ಏನು ಘಟನೆಗಳು ದುರಂತಗಳು, ಈಗ ಹೊರಗಡೆ ನಮ್ಮ ಭಾರತ ಬಿಟ್ಟು ಹೊರಗಡೆ ಅಮೇರಿಕಾ, ಇಂಗ್ಲೆಂಡು ಈ ಥರ ಒಂದಷ್ಟು ಹೊರಗಡೆ ಇರೋ ದೇಶಗಳಲ್ಲೂ ಕೂಡ ತೊಂದರೆಗಳಾಗ್ತಾಯಿದೆ. ಮೊನ್ನೆ ತಾನೇ ರಷ್ಯಾ, ಯುಕ್ರೇನು ಇವೆಲ್ಲ ಯುದ್ಧ ಆಯಿತು.
ಯುದ್ಧ ನಡೀತು,
ಸೊ ಲಕ್ಷಾಂತರ ಜನ ಅಲ್ಲಿ ಸಾವಿಡಾದರು.
ಸಾವಾದ.
ಆ ಎಫೆಕ್ಟ್ ಇವತ್ತಿಗೂ ಕೂಡ ಬೇರೆ ಬೇರೆ ದೇಶಗಳಿಗೂ ತಗಲೈತೆ. ಆರ್ಥಿಕವಾಗಿ ಕುಸ್ತಾ ಕುಸ್ದಿದ್ದಾವೆ. ಸೊ ಬಡತನ ಶುರು ಆಗಿದೆ, ಊಟಕ್ಕೂ ತೊಂದರೆಗಳಾಗಿದೆ ಕೆಲವು ದೇಶಗಳಲ್ಲಿ. ಸೊ ಈ ಘಟನೆಗಳಿಗೆ ಸಂಬಂಧಪಟ್ಟಂಗೆ kalagnanaದಲ್ಲಿ ಏನಾದರೂ?
ಈ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಸಾವಿರ
ಅದೇ ಕಾರಿದ್ದ ಕೂಳಿಗೆ ಹೋರಾಡುತ್ತಿದೆ ಜಗ.
ಹ್ಞೂ
ಅಂದ್ರೆ ನಾವು ಊಟ ಮಾಡತಕ್ಕಂಥದ್ದು ಕಾರ್ಕೊಂಡದ್ದು ತಿನ್ನಂಥ ಕಾಲ ಬರ್ತದಂದ್ರೆ ಮೋಸ್ಟ್ಲಿ ಇದಕ್ಕೆ ಆಗಿರ್ಬೇಕೇನೋ ಅಂತ ಒಂದು ಹುಯೆ. ಒಂದು ಹಸುವಾದಾಗ ಏನು ಮಾಡೋಕ್ಕಾಗತ್ತೆ?
ಹ್ಞೂ ಹ್ಞೂ ಹ್ಞೂ
ಯಾವ್ದಾದ್ರು ಒಂದು ಉಂಡಿದ್ದು ಹೊರಗಡೆ ಬಿತ್ತಂದ್ರೆ ಅದನ್ನು ನೋಡಿರಂಗಿಲ್ಲ ಯಾರು.
ಹ್ಞೂ
ಇಲ್ಲಿ ಯಾರೋ ಅನ್ನ ಚೆಲ್ಲಂತೂ ತಿನ್ನತಕ್ಕಂಥ kalagnana ಕಾರಿದ್ದ ಕೂಳಿಗೆ ಊರೆಲ್ಲ ಹೋರಾಡುತ್ತಿದೆ ಜಗ ಅಂತ ಇದು ಆಗಿರ್ಬೋದು ಅಥವಾ ಮುಂದೆ ಆಗ್ತಿರ್ಬೋದು.
ಹ್ಞೂ
ಮುಂದೆ ಬರುತ್ತೆ ಹಂಗೆ.
ಹ್ಞೂ
ಪುಣ್ಯದ ಸ್ತ್ರೀ ಬಣ್ಣದ ಬಜಲೆ ಎಲ್ಲ ತನ್ನ ಪುರುಷ ತನಗೆ ಗತಿಯೆಂದು ಇದ್ದಲ್ಲಿ ಮನ್ನಣೆ ಉಂಟು ಶಿವನಲ್ಲಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ತ್ಮೂರು
ಹ್ಞೂ
ಹೌದ್ರಾ? ಪುಣ್ಯದ ಸ್ತ್ರೀ ಬಣ್ಣದ ಪುಣ್ಯದ ಸ್ತ್ರೀ ಒಲಿಮೆ ಬಣ್ಣದ ಭಜನೆ ಎಲ್ಲ.
ಹ್ಞೂ
ಅಲ್ಲಿ ಜಗಳ ಆಗಕ್ಕೆ ಸಮಸ್ಯೆ ಅಂದರೆ ಯಾವುದೋ ಒಂದನ್ನು ನೋಡಿ ಅದಕ್ಕೆ ನಾವು ಒಲಿಮೆ ಹೋಗೋದು, ಅದು ನಮಗೆ ಒಳ್ಳೇದಲ್ಲ
ಹ್ಞೂ ಆಸೆ ಆಸೆ ಅದು
ಆಸೆ
ಆಸೆಗೆ.
ಆಸೆ. ಹಾಂ,
ಈ ಯುದ್ಧಗಳು ಆಗ್ತಾ ಇರೋದು ಅದೇ ಕಾರಣಕ್ಕೆ.
ಓಕೆ.
ಹ್ಞೂ ಪುಣ್ಯದ ಸ್ತ್ರೀ ಒಲಿಮೆ ಬಣ್ಣದ ಭಜನೆಯಲ್ಲ, ತನ್ನ ಪುರುಷ ತನಗೆ ಗತಿಯೆಂದು ಇದ್ದಲ್ಲಿ ಮನ್ನಣೆ ಉಂಟು ಶಿವನಲ್ಲಿ.
ಹ್ಞೂ ಹ್ಞೂ ಅಂದರೆ ಇದು ಸ್ತ್ರೀಗೆ ಹೋಲಿಕೆ ಮಾಡಿದ್ದಾರೆ, ಬಟ್ ಇಲ್ಲಿ ಘಟನೆ ಬೇರೆ ಹೇಳಿದ್ದಾರೆ.
ಹೌದು
ಬೇರೆಯವ್ರದ್ದಕ್ಕೆ ಆಸೆ ಪಡೋದು ಬೇಡ,
ಹೌದು.
ಬೇಡ
ನಮ್ಮಲ್ಲಿ ಏನೈತೆ ಅದನ್ನು ನೋಡಿಕೊಂಡು, ಅಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ
ಹ್ಞೂ
ಚಾಚು
ಘಟನೆ ಗಾದೆಗಳು ಹೇಳಿದಾರಲ್ಲ, ಆ ಥರದ್ದು.
ಸತ್ಯಕ್ಕೆ ಮೇಲೆ ಯಾವುದು, ಸತ್ಯಕ್ಕೆ ಕೀಳೆ ಯಾವುದು, ನಿತ್ಯ ನಿರ್ಣಾತ್ಮಕ ನಿಜರೂಪ ಹರಳಯ್ಯ, ಪ್ರತಿ ಉತ್ತರ ತಮಗ್ಯಾಕೋ.
ಹ್ಞೂ ಹ್ಞೂ
ಈಗ ಹಾಕಿರೋ ಸಮಸ್ಯೆಗಳಿಗೆ ನಾವು ಪ್ರಶ್ನೆ ಮಾಡುವಂಗಿಲ್ಲ,
ಹ್ಞೂ ಹ್ಞೂ
ಯಾಕಂದರೆ ಈ ಸಮಸ್ಯೆಗಳಾಗ್ತಿರೋದು ನಮ್ಮಿಂದನೇ ಅಂತ ಅರ್ಥ.
ಹ್ಞೂ ಸೊ ಯಾವ ಥರದ ಘಟನೆಗಳನ್ನ ನೀವು ಉದಾಹರಣೆ ಕೊಡ್ಬೋದು?
ಹೀಗೆ ಹೇಳ್ಬೋದು, ಈಗ ಸ್ವೀಡನಲ್ಲಿ ಆಗ್ತಿರುವಂಥ ಯುದ್ಧಗಳು.
ಹ್ಞೂ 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 ಹ್ಞೂ
ಅಂದರೆ ನಮ್ಮ ಊಟ ಎಷ್ಟೈತೆ ಅಷ್ಟೇ,
ಹೌದು,
ಹ್ಞೂ
ಬೇರೆದಕ್ಕೆಲ್ಲ ಆಸೆ ಪಡೋದು ಬೇಡ.
ಬೇಡ. ಯಾವಾಗಲೂ ಶರಣರು ಅದನ್ನೇ ಹೇಳ್ಕೊತ ಬಂದಾರೆ, ಯಾವ್ದು ಮಾರ್ಗ ಅದೇ ಹೇಳ್ಕೊತ ಬಂದಾರೆ.
ಬೇರೆದಕ್ಕೆ ಆಸೆ ಪಟ್ಟರೆ ನಮಗೆ ಮತ್ತೆ ಅದರಿಂದ ತೊಂದರೆ ಆಗ್ಬೋದು.
ಕನ್ಫ್ಯೂಸ್ ತುಂಬ ಇದೆ. ಯಾಕಂದರೆ ಈಗ ನಮ್ಮಲ್ಲಿ kalagnanaನ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಬರೆದ್ರು ತಿಳಿಯನ್ ಬರ್ದಾರೆ,
ಸೊ ಅವುಗಳನ್ನ ಸಾಕಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ನಾನು ಅದನ್ನು ತಲುಪಿಸಿದ್ದೀನಿ. ಕೈವಾರ ನಾರಾಯಣ ತಾತ ಅವರು ಬರೆದಿದ್ದಾರೆ. ಅದಾದಮೇಲೆ ಈಗ ನಾವು kodekal basavannaವರು ವಿಚಾರಕ್ಕೆ ಬಂದರೆ, ಈಗ ಅವರೆಲ್ಲನೂ ಬಿಫೋರ್ ಏನು ತಿಳಿಸಿದರೆ ಎಲ್ಲ ಓಪನ್ ಮಾಡಿ ಹೇಳ್ಬಿಟ್ರು.
ಬಬಲಾದಿ ಒಂದು ಬರ್ತದೆ.
ಸಾಂಗ್ಸು ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸಿನಿಮಾನೂ ಬಂದುಬಿಟ್ಟೈತೆ. ಸಿನಿಮಾದಲ್ಲಿ ಕೂಡ ಆ ವಿಚಾರಗಳು ತಿಳಿಸಿದ್ದಾರೆ. ಅಂದರೆ ಜನಕ್ಕೆ ಅದು ರೀಚ್ ಆಗೈತೆ, ಏನೆಲ್ಲ ಆಗಬೇಕು, ಏನೆಲ್ಲ ಆಯಿತು, ಮುಂದೆ ಏನಾಗುತ್ತೆ ಅನ್ನೋ ವಿಚಾರಗಳನ್ನು ಹೇಳಿದ್ದಾರೆ. ಬಟ್ ಕೆಲವೊಂದನ್ನು ಡೇಟ್ಗಳನ್ನ ಅವರು ತಿಳಿಸಿಲ್ಲ, ಹಾಗಾಗಿ ಅದು ಕನ್ಫ್ಯೂಸ್ ಇದೆ. ಬಟ್ ಇಲ್ಲಿ ನಿಮಗೆ ಬ ವಚನಗಳಿದ್ದಾವೆ ಕಂಪ್ಲೀಟು. ಹಿಂದೆ ಆಗ ಭವಿಷ್ಯದ ಭೂ ಭೂತಕಾಲದ್ದು ಇದೆ, ಪ್ರೆಸೆಂಟಿಂದಿದೆ, ಮುಂದೆ ಯಾವಾಗ ಆಗೋ ಕೆಲವೊಂದಷ್ಟು ಭವಿಷ್ಯದ್ದು ಬರೆದಿದ್ದಾರೆ.
ಬಹುಶಃ
ಬಟ್ ನೀವು ಅದನ್ನು ಒಟ್ಟಿಗೆ ಒಂದೇ ಸರಿ ತೆಗೆದು ಓಪನ್ ಮಾಡಿ ಹೇಳ್ತಾ ಇಲ್ಲ.
ಇಲ್ಲ ಇಲ್ಲ, ವರ್ಷಕ್ಕೊಮ್ಮೆ.
ವರ್ಷಕ್ಕೆ ಮಾತ್ರ ಒಂದು ಒನ್ ಟೈಮ್ ಹೇಳ್ತಾ ಇದ್ದೀರಾ, ಆ ವರ್ಷದ ಮಾತ್ರ ಹೇಳ್ತಾ ಇದ್ದೀರಾ,
ಹೌದು, ವರ್ಷಕ್ಕೆ ಒಂದು. ಹೌದು.
ಹಾಂ,
ಮುಂದಿನ ವರ್ಷದಿಂದ ಯಾಕೆ ಹೇಳ್ತಾ ಇಲ್ಲ?
ಅದು ಮೊದಲ ಮೂಲ ಪರಂಪರೆ ಹಂಗೆ ಬಂದ್ಬಿಟ್ಟಿದೆ, ಸಾಯಿ ಬಂದ್ಬಿಟ್ಟಿದೆ.
ಇಲ್ಲಿ ಬಂದಾಗ ಇಲ್ಲೊಂದು ಪ್ರಶ್ನೆ ಬರುತ್ತೆ, ನಾಳೆ ಏನಾಗುತ್ತೆ ಅಂತ ಗೊತ್ತಿದ್ರೆ ನಾವು ಸುಮ್ಮನೆ
ಹ್ಞೂ
ಸ ಸತ್ತೋಗ್ಬಿಡ್ತೀವಿ, ಇಲ್ಲಾಂದ್ರೆ ಭಯಕ್ಕೆ
ಇರಲ್ಲ,
ಹ್ಞೂ
ಹೌದಾ? ನಾಳೆ ಏನಾಗುತ್ತೆ ಅಂತ ನಮ್ಗೆ ಗೊತ್ತಾದರೆ ನಾವು ಇವತ್ತು ಸುಮ್ಮನೆ ಇರಲ್ಲ.
ಏನಾದ್ರು ಮಾಡಿಬಿಡ್ತೀವಿ,
ನಾಳೆ ನನ್ನ ಜೀವ ಹೋಗುತ್ತಂದರೆ ಮುಂದೆ ನನ್ನ ಫ್ಯಾಮ್ಲಿಗೆ ಏನು ಬೇಕಾದನ್ನೆಲ್ಲ ನಾನು ಮಾಡಿಡ್ಬೇಕಾಗತ್ತೆ.
ಹ್ಞೂ
ಈಗ
ಹ್ಞೂ ಹ್ಞೂ
ಕೆಟ್ಟದ ವಿಚಾರಗಳು ಬರ್ತವೆ.
ಒಳ್ಳೆ ವಿಚಾರ ಬರ್ಬೋದು, ಇಲ್ಲ ಅಂತಲ್ಲ, ಆದರೆ ಈಗ ನಾವು ಇರೋದು ಕಲಿಯುಗದಲ್ಲಿ.
ಹ್ಞೂ ಹ್ಞೂ
ಹ್ಞೂ ನಮ್ಮ ಪಾಸಿಟಿವಿಟಿ ಬರೋದಕ್ಕಿಂತ ನೆಗೆಟಿವಿಟಿನೇ ಜಾಸ್ತಿ ಬರೋದು ನಮ್ಮ ಹತ್ರ.
ಜಾಸ್ತಿ ಆಗ್ಬಿಟ್ಟು.
ಹ್ಞೂ ಹ್ಞೂ.
ಆದ ಕಾರಣಕ್ಕೋಸ್ಕರ ಅದನ್ನೆಲ್ಲ ನಾವು ತಡಿತಾ ಇರೋದಷ್ಟೆ.
ಅಲ್ಲ, ಇದೆ ತೆಗೆದ್ರೆ ಮುಂದಿಂದೆಲ್ಲ ಸಿಗುತ್ತೆ.
ಹಾಂ, ಇದೆ ಇದೆ ಸಾಕಷ್ಟು.
ಸಿಗುತ್ತೆ ಇಲ್ಲ ಅಂತಲ್ಲ, ಅದಕ್ಕೆ ಆದ ಒಂದಿಷ್ಟು ನಂಬಿಕೆಗಳಿದ್ದಾವೆ, ಅದಕ್ಕೆ ಆದ ಒಂದಿಷ್ಟು ಸಂಪ್ರದಾಯಗಳಿದ್ದಾವೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅದಕ್ಕೆ ಬದಲಾಗೆ ನಾವು ಆಚರಿಸಬೇಕಾಗತ್ತೆ.
ಹಾಂ, ಅದು ಮೀರಿ ನಡೆಯಕ್ಕೆ ಬರೋಂಗಿಲ್ಲ,
ಯಾಕಂದರೆ ನಮ್ಮ ಹಿರಿಯರು ಮಾಡಿರೋದು ಅವ್ರು ಸುಮ್ಮನೆ ಮಾಡಿಲ್ಲ,
ಹ್ಞೂ ಹ್ಞೂ.
ತಿಳ್ಕೊಂಡ ಮಾಡ್ಯಾರ.
ಪ್ರತಿಯೊಂದು ಒಂದು ದೂರದೃಷ್ಟಿ ಇಟ್ಕೊಂಡೇ ಮಾಡಿದ್ದಾರೆ.
ಅಂದರೆ ನಿಮ್ಗೆ ಅದು ತಿಳಿಸಿರೋದು ಆ ವರ್ಷದ ಮಾತ್ರ ಹೇಳಬೇಕು ಅಂತ.
ನಮ್ಮ ಸಂಪ್ರದಾಯ ಇರೋದು ಅದೇ ಥರನೇ ಅಷ್ಟೇ.
ಅಂದರೆ kalagnanaದಲ್ಲಿ ಎರಡು ನಮೂನೆ ಇದಾವೆ. ಸಾಮಾನ್ಯ kalagnana ಬೇರೆ, kalagnana ಬೇರೆ.
ಹ್ಞೂ ಹ್ಞೂ
ವರ್ಷದ ಭವಿಷ್ಯ kalagnana ವರ್ಷಕ್ಕೊಮ್ಮೆ ನೋಡೋದು.
ಹ್ಞೂ
ಸಾಮಾನ್ಯ kalagnanaಗಳು ನಿಮಗೆ ಲಭ್ಯ ಇರೋದು, ಪ್ರತಿಗಳು ಲಭ್ಯ ಸಿಗ್ತಾವೆ.
ಎನಿ ಟೈಮ್.
ಹ್ಞೂ ಹ್ಞೂ
ಅದೇ ಇದ್ರ ಥರ ಯಾವುದು ನಾವು ಪಂಚಾಂಗ ಪಂಚಾಂಗ ನೋಡ್ತೀವಿ, ಹಾಂ ಪಂಚಾಂಗ.
ಈಗ ಎರಡು ಸಾವಿರ ಇಪ್ಪತ್ತೆರಡರದು, ಎರಡು ಸಾವಿರ ಇಪ್ಪತ್ತೊಂದರವು ಆ ಟೈಪ್ ನಿಮಗೆ ನಿಮಗೆ ಸಿಗ್ತಾವೆ. ಅವು ಪ್ರಿಂಟ್ ಹಾಕೋದು ಬಂದಿರ್ತೀವಿ.
ಹ್ಞೂ
ಅದು ಇವಾಗ ಪ್ರಿಂಟ್ ಆಗಿದೆ ಸರ್, ಮೊದಲೇನಿಲ್ಲ.
ಎರಡು ಸಾವಿರದ ಇಪ್ಪತ್ತೆರಡು ಹೇಳ್ಬೇಕಾದ್ರೆ, ಮೋಳಿಗೆ ಅರಸರು ತಾಳಿದ ಕಾಯಕರತವ
ಹ್ಞೂ
ಹ್ಞೂ
ಮರದ ಹಿಂದೆ ತಡೆಯಿಟ್ಟು ಶ್ರುತಿಗಳು ಸುಳೆಯೆಂದು ಫೀಟನ್ನದವು.
ಹ್ಞೂ ಹ್ಞೂ
ಮೋಳಿಗೆ ಅರಸರಂದರೆ ರಾಜಕೀಯಕ್ಕೆ ಸಂಬಂಧಪಟ್ಟಾಗಿ ಬರುತ್ತೆ.
ಹ್ಞೂ
ಅರಸರಂದರೆ ರಾಜಕಾರಣ ವ್ಯಕ್ತಿಗಳು.
ಹ್ಞೂ
ಮೋಳಿಗೆ ಅರಸರು ತಾಳಿದ ಕಾಯಕರತವ ಮರದ ಹಿಂದೆ ತಡೆಯಿಟ್ಟು ಅಂದರೆ ಅರಸಂದ್ರೆ ರಾಜಕೀಯ ವ್ಯಕ್ತಿಗಳು ಮರದ ಹಿಂದೆ ತಡೆ ಹಿಡಿತಾರೆ.
ಹ್ಞೂ
ಈ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ನಿಂದ ಅವರ ಯೋಜನೆಗಳನ್ನ ತಡೆ ಹಿಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ನಮ್ಮ ಸರ್ಕಾರ ಬಂದರೆ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ನಾನು ಅದನ್ನು ಮಾಡ್ತೀನಿ, ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೀನಿ, ಮೂರು ಸಾವಿರ ಬತ್ತಿ ಕೊಡ್ತೀನಿ, ಹಿಂಗೆಲ್ಲ ಹೇಳ್ತಾರೆ.
ಹ್ಞೂ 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 ಹೇಳ್ತಾರೆ, ಹೌದು.
ಆದರೆ ಅದ್ರ ನಮ್ಮ ಜನ ಹೇಳ್ತಾರೆ, ಮೋಳಿಗೆ ಅರಸರು ತಾಳಿದ ಕಾಯಕರತವ ಮರದ ಹಿಂದೆ ತಟೆ ತಡೆಯಿಟ್ಟು ಶ್ರುತಿಗಳೆಂದು ಶ್ರುತಿಗಳು ಸುಳೆಯೆಂದು ವಿಟನದು.
ಹ್ಞೂ ಹ್ಞೂ
ಕೆಟ್ಟದಾಗ ಈ ಸೋಮಕ್ಳು ಇದೇ ಮಾಡ್ತಾರೆ ಬಿಡು, ಸುಮ್ಮನೆ ಹೇಳ್ತಾರೆ, ಏನೂ ಮಾಡಲ್ಲ,
ಹ್ಞೂ ಹ್ಞೂ ಹ್ಞೂ
ಆಶ್ವಾಸನೆ ಕೊಡ್ತಾರೆ.
ಆಶ್ವಾಸನೆಗಳು ಅಷ್ಟೇ ಇದು
ಹ್ಞೂ ಹ್ಞೂ. ಈ ಸರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಏನಾದರೂ ವಿಚಾರ ಏನು ಹೇಳಿದ್ದಾರೆ, ಏನು ಆಗ್ಬೋದು ಈ ವರ್ಷ?
ಮಳೆ ಬೆಳೆ ನಾವು ನಮಗೆ ಮುಖ್ಯವಾಗಿರೋದು ರೈತರಿಗೆ, ಜನರಿಗೆ, ಭಕ್ತರಿಗೆ,
ಹ್ಞೂ
ನಂಬಿಕೆ.
ಜನರಿಗೆ ಒಳ್ಳೆಯದೊಂದು ನಂಬಿಕೆಯಿಂದ ನಡ್ಕೊಂಡ್ರೆ ನಿಮಗೆಲ್ಲನೂ ಚೆನ್ನಾಗೇ ಇರ್ತದಪ್ಪ ಅಂತ ಹೇಳ್ಯಾರ. ಇವು ರಾಜಕಾರ್ಯಗಳಂತೂ ನಿಮ್ಗೆ ಗೊತ್ತೇ ಅದ, ಕಿರಿಕಿರಿ ನಡೆದೇ ಬಿಟ್ಟವು.
ಹ್ಞೂ ಹ್ಞೂ
ರಾಜ್ಯ ಕಾರ್ಯಗಳಿಂದ ರಾಜ್ಯಗಳು ಕೆಟ್ಟವು, ತೇಜಗಳ ತಂಗು ಬಿಡಲಿಲ್ಲ ಅಂತ ಹೇಳ್ತಾರೆ. ಅವ್ರವ್ರು ಹೊಡೆದಾಡ್ತಾರ, ನಾವು ನಮ್ಮಂಥ ಬಲಿಪಶು ಆಗ್ಬಿಡ್ತೀವಿ.
ಹ್ಞೂ ಹ್ಞೂ
ಅವ್ರವ್ರು ಅವ್ರ ಒಡನಾಟ ಒಂದೇ ಇರ್ತದೆ ಸರ್, ನಾವೆಲ್ಲ ಕೆಟ್ಟವರಾಗ್ಬಿಡ್ತೀವಿ.
ಹೌದು. ಹ್ಞೂ. ಸೊ ಈ ವರ್ಷದ ಭವಿಷ್ಯ ಇದು.
ಹಾಂ, ಇದರಲ್ಲಿ ಸೇರಿದೆ ಸರ್.
ಹಾಂ, ಮತ್ತಿನ್ನೇನಾದರೂ ಬೇರೆ ಇದೆಯಾ ಈ ವರ್ಷದ್ದು ನಿಮ್ಮ
ಹ್ಞೂ
ಇಲ್ಲ ಇಲ್ಲ ಅಷ್ಟೇ
ಗಮನಕ್ಕೆ? ಅಷ್ಟೇನಾ? ಅಷ್ಟು ತಿಳಿಸಿದ್ದಾರೆ.
ಅಲ್ಲ, ಅದು ನಮ್ಮ ಅನಿಸಿಕೆ ಏನಂತಂದರೆ ಆ ವರ್ಷದ್ದು ನೆಕ್ಸ್ಟ್ ಓದೋದಕ್ಕೆ ಏನಾನ ಅಲ್ಲಿ ದೇವ್ರ ಆಶೀರ್ವಾದ ಮುಂದೆ ಓದೋಕೆ ಕಾಣಿಸ್ತೈತಾ ಇಲ್ಲ ಅಷ್ಟಿಗೆ ಸ್ಟಾಪ್ ಆಗ್ತದ?
ಮುಂದೆ ಇರುತ್ತೆ. ಆದರೆ ನಮ್ಮ ಸಂಪ್ರದಾಯ ಇದೆ, ನಮಗೆ ಇಲ್ಲಿ ಒಂದಿಷ್ಟು ಸಂಪ್ರದಾಯಗಳು, ತಡೆಗಳು, ನಿಯಮಗಳಿದ್ದಾವೆ.
ತಡೆಗೋಡೆ ಹಾಕ್ಯಾರಲ್ಲ, ತಡೆಗೋಡೆ ಹಾಕ್ಯಾರ.
ಹ್ಞೂ
ಆ ನಿಯಮಬದ್ಧವಾಗಿ ನಾವು ಇರಬೇಕು, ಆ ನಿಯಮಗಳನ್ನು ಮೀರಿ ಹೋಗಂಗಿಲ್ಲ.
ಹ್ಞೂ. ಮುಂದಿಂದು ಗೊತ್ತಿದ್ದರೂ ಅದು ಭವಿಷ್ಯದ ಅಲ್ಲಿದ್ದರೂ
ಅಲ್ಲಲ್ಲ, ಅದಾಗತ್ತದಲ್ಲ
ಅದೇ ಅವ್ರು ಹೇಳ್ಬಿಟ್ರಲ್ಲ, ಗುಪ್ತದ ನುಡಿ ಇದು ಗುಪ್ತದಲ್ಲೇ ಇರಬೇಕು, ಒಪ್ಪದವರ ಕೂಡ ಹೇಳಬೇಡ ಅಂತ ಹೇಳಿ.
ಹೇಳಂಗಿಲ್ಲ ಅಷ್ಟೆ. ಹ್ಞೂ
ಸ್ವಲ್ಪ ಗುಪ್ತವಾಗೇ ಹೋಗಿ ಹೋಗಲಿ, ಅದು ಯಾವ ಕಾಲಕ್ಕೆ ಬರ್ತದ ಹೊರಗಡೆ ಬರ್ತದ.
ಹ್ಞೂ. ಸೊ ಎಲ್ಲರಿಗೂ ಸೊ ಬಿಗಿನಿಂಗಲ್ಲೇ ನಾವು ಹೇಳಂಗಿಲ್ಲ, ಪಬ್ಲಿಸಿಟಿ ಮಾಡೋಂಗಿಲ್ಲ, ಅದು ಬೇರೆ ಥರದ್ದು ದಾರಿಗಳು ಸಿಗ್ಬೋದು.
ಹಾಂ, ಭಯ ಆಗ್ತದ. ಅಥವಾ ಈಗ ಬೇರೆ ನಾನು ಹೇಳಿದೆ ಆಗಲೇ ನಿಮ್ಮ ರಸವಿದ್ಯೆಗಳನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ಬೋದು.
ಹ್ಞೂ ಸೊ ವೀಕ್ಷಕರೇ, ಇದೊಂದು kodekal basavanna ಅವ್ರಿಗೆ ಸಂಬಂಧಪಟ್ಟಂಥ kalagnana ವಿಚಾರ.
ಹ್ಞೂ
ಈ kodekal basavanna ಅವ್ರ ಚರಿತ್ರೆ ಬಗ್ಗೆ, ಯಾಕಂದರೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಬಸವಣ್ಣ ಅಂದ ಕೂಡಲೇ ನಮಗೆಲ್ಲ ಗೊತ್ತಿರೋದು ಕೂಡಲ ಸಂಗಮದಲ್ಲಿರೋ ಬಸವಣ್ಣವರು, ಹನ್ನೆರಡನೇ ಶತಮಾನದಲ್ಲಿರೋ ಬಸವಣ್ಣವರು. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಬಸವಣ್ಣವರು ತುಂಬ ಇದ್ದಾರೆ.
ಸಾಕಷ್ಟು ಸಾಕಷ್ಟು
ಬಟ್ ನಮಗೆ ಹೈಲೈಟಾಗಿ ಕಾಣೋದು ಅವರೊಬ್ಬರೇ. ಇಲ್ಲಿ kodekal basavanna ಇವರು ಚರಿತ್ರೆ ಬಗ್ಗೆ, ಇವ್ರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇವರು ಯಾರು, ಎಲ್ಲಿನವರು, ಹೇಗೆ ಇಲ್ಲಿ ಬಂದರು, ಇಲ್ಲಿ ಬಂದು ಏನು ಮಾಡಿ ಹೋಗಿದ್ದಾರೆ, ಈ ವಿಚಾರನ ನಮ್ಮ ವೀಕ್ಷಕರು ತಿಳಿಸ್ಕೊಡಿ. ಸೊ ವೀಕ್ಷಕರೇ, kodekal basavanna ಸಂಬಂಧಪಟ್ಟಂತೆ ಸಾಕಷ್ಟು ಗೌಪ್ಯಗಳು ಇದ್ದಾವೆ. ಅವುಗಳನ್ನ ಆಡಳಿತ ಮಂಡಳಿ ಅಷ್ಟು ಈಸಿಯಾಗಿ ಬಿಟ್ಕೊಡೋದ ಬಿಟ್ಕೊಡೋದಿಲ್ಲ.
ನೀರಿಡಿ ಬಿಡಿ.
ಯಾಕಂದರೆ ಅದು ಬಿಟ್ಕೊಡೋದಕ್ಕಿಂತ ಹೆಚ್ಚಾಗಿ ದುರುಪಯೋಗಗಳಾಗ್ತವೆ. ಕೆಲವೊಂದು ವಿಚಾರಗಳನ್ನ ಗೌಪ್ಯವಾಗಿ ಇಟ್ಕೊಂಡ್ರೇ ಅದಕ್ಕೊಂದು ಬೆಲೆ. ಈ ವಿಚಾರಗಳನ್ನ ಹೊರಗಡೆ ಹಾಕಿದ್ದೀವಿ ಅಂದ್ರೆ ಅಲ್ಲೋಲ ಕಲ್ಲೋಲ ತೊಂದರೆಗಳಾಗ್ತವೆ ಜನಕ್ಕೆ ಅನ್ನೋ ಒಂದು ಉದ್ದೇಶ. ಹಾಗಾಗಿ ಕೆಲವು ವಿಚಾರಗಳನ್ನ ಆ ವರ್ಷಕ್ಕೆ ಮಾತ್ರನೇ ಅವರು ಸೀಮಿತ. ಅದಾದಮೇಲೆ ಮುಂದಿನ ಅದ್ರ ನೆಕ್ಸ್ಟ್ ವರ್ಷ ಏನಾಗುತ್ತೆ ಅದ್ರ ಬಗ್ಗೆ ಅವರು ಹೇಳೋ ಹಾಗೆ ಇಲ್ಲ. ಬಟ್ kalagnana ಅವರು ಬರೆದಿರೋ ಒಂದು ತಾಳೆಗರಿಗಳಲ್ಲಿ ಎಷ್ಟೋ ವರ್ಷದ್ದು ಭವಿಷ್ಯದ ಬರ್ದಿ ಬರೆದಿದ್ದಾರೆ. ಎಂಟು ಸಾವಿರ ಕೃತಿಗಳು ಈಗಲೂ ಇದೆ ಅಂತೇಳಿ ನೀವು ಹೇಳ್ತಾ ಇದ್ದೀರಾ.
ಹಾಂ, ಇದೆ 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 ಇದೆ.
ಅವರು ಟೋಟಲ್ ಬರೆದಿರೋದು ಎಂಬತ್ತು ಲಕ್ಷ.
ಸೊ ವಿಚಾರಗಳಿದ್ದಾವೆ, ತುಂಬ ವಿಚಾರ ಇದ್ದಾವೆ.
ಹೌದು,
ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನೆಕ್ಸ್ಟು ವೀರ ಸಂಗಯ್ಯ ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ. ಅದರಲ್ಲಿ kodekal basavanna ಯಾರು, ಎಲ್ಲಿಂದ ಬಂದರು, ಏನಕ್ಕೆ ಬಂದರು, ಈ ಉದ್ದೇಶ ಏನೈತೆ, kalagnana ಯಾರು ಏನಕ್ಕೆ ಮಾಡಿದ್ದಾರೆ, ಈ ವಿಚಾರಗಳು ಸುಮಾರು ಜನಕ್ಕೆ ಒಂದು ಕ್ವಶನ್ ಮಾರ್ಕ್ ಆಗಿರ್ಬೋದು. ಆಮೇಲೆ ಈ ಬಸವಣ್ಣ ಅಂದ ಕೂಡಲೇ ನಮಗೆ ಕಲ್ಯಾಣ ಬಸವಣ್ಣ ಮತ್ತು ಈ kodekal basavanna ಇವರೆಲ್ಲ ಒಂದೇ ಹೆಸರಲ್ಲಿ ಬರೋದ್ರಿಂದ ಇವರೇನಾ ಅವರು, ಅವ್ರು ಬರೆದಿರೋ kalagnanaನ ಇದು ಅವ್ರ ಅದು ಅವ್ರದ್ದೇನಾ, ಈ ಥರ ಕನ್ಫ್ಯೂಸ್ ಬೇಡ. kodekal basavannaವ್ರು ಸಪ್ರೇಟು, ಕಲ್ಯಾಣ ಬಸವಣ್ಣವ್ರು ಅವ್ರು ಸಪ್ರೇಟು, ಬಟ್ ಇವ್ರದ್ದು ವಿಚಾರ ಬೇರೆ ಇದೆ. ಆ ವಿಚಾರಗಳನ್ನ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ನಂಬರ್.
ಸೊ ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಮ್ಮ kodekal basavanna ಅವರ ವಿಚಾರಗಳನ್ನ ಗಮನಿಸಿ ವೀಕ್ಷಕರೇ. ನಮಸ್ಕಾರ.